ಒಳ್ಳೆಯವರಿಗೆ ಯಾಕೆ ಕೆಟ್ಟದಾಗ್ತದೆ? ಎಲ್ಲರನ್ನೂ ಕಾಡುವ ಕಟ್ಟಕಡೆಯ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಒಳ್ಳೆಯವರಿಗೆ ಒಳ್ಳೆಯದೇ ಆಗ್ತದೆ, ಕೆಟ್ಟದವರಿಗೆ ಕೆಟ್ಟದೇ ಆಗ್ತದೆ ಅನ್ನುವ ನಾಣ್ಣುಡಿಯನ್ನು ನಾವು ಕೇಳೇ ಇರ್ತೇವೆ. ಆದರೆ ಇದೆಲ್ಲ ಹೇಳುವುದಕ್ಕೆ ಕೇಳುವುದಕ್ಕೆ ಅಷ್ಟೇ ಸೂಕ್ತವಾಗಿರ್ತದೆ. ಮನುಷ್ಯ ಅಂದಮೇಲೆ ಒಳ್ಳೆಯದು ಕೆಟ್ಟದ್ದು ಆಗೋದೆಲ್ಲ ಸಹಜ. ಹಾಗಂತ ಒಳ್ಳೆಯವರಿಗೆ ಒಳ್ಳೆಯದಾಗ್ತದೆ, ಕೆಟ್ಟವರಿಗೆ ಕೆಟ್ಟದಾಗ್ತದೆ ಅಂತ ಅಂದಾಜಿಸುವುದು ಸಾಧ್ಯವಿಲ್ಲ. ಜೀವನ ಯಾವಾಗ ಬೇಕಾದರೂ ಹೇಗೆ ಬೇಕಾದರೂ ಬದಲಾಗ್ಬೋದು. ಬೆಳಗ್ಗೆ ಕೋಟಿ ಕೋಟಿ ಒಡೆಯನಾಗಿದ್ದವನು ಮರುಕ್ಷಣ ಭಿಕ್ಷುಕ ಕೂಡ ಆಗ್ಬೋದು. ಇನ್ನು ಸ್ಪಷ್ಟವಾಗಿ ಹೇಳಬೇಕೆಂದ್ರೆ ನಮ್ಮ ಕೈಯಲ್ಲಿ ಯಾವುದೂ ಇರುವುದಿಲ್ಲ. ಕರ್ಮ ಅನ್ನುವ ಸಿದ್ಧಾಂತ ನಾವು ಮಾಡಿದ ಕಾರ್ಯಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತದೆ ಅಂತ ಹೇಳ್ತದೆ. ಆದರೆ ಅಕಸ್ಮಾತ್ ಅದು ಆಗಿಲ್ಲ ಅಂತಂದರೆ ಏನಾಗ್ತದೆ? ನೀವು ಕೂಡ ನಾನು ಸದಾ ಒಳ್ಳೆಯದನ್ನೇ ಮಾಡ್ತಿದ್ದೀನಿ, ಆದರೂ ನನಗೆ ಯಾಕೆ ಕೆಟ್ಟದಾಗ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಮನುಷ್ಯ ಸದಾ ಕರ್ಮದ ಸಿದ್ಧಾಂತವನ್ನು ನಂಬಿ ಬದುಕ್ತಾನೆ ಎಂಬಂತಾದರೆ ಮನುಷ್ಯ ಯಾವಾಗಲೂ ಒಳ್ಳೆಯ ಕೆಲಸಗಳನ್ನೇ ಮಾಡ್ತಾನಾ ಎಂಬ ಪ್ರಶ್ನೆ ಮೂಡುತ್ತದೆ. ಮನುಷ್ಯ ಎಷ್ಟೇ ಒಳ್ಳೆಯವನಾಗಬೇಕು, ಒಳ್ಳೆ ಮಾರ್ಗದಲ್ಲಿ ಸಾಗಬೇಕು ಅಂತ ಅಂದುಕೊಂಡ್ರೂ ಕೂಡ, ಪ್ರಯತ್ನಿಸಿದ್ರೂ ಕೂಡ ಸಮಯ ಒಂದೇ ರೀತಿ ಇರಲ್ಲ. ಯಾವ ಸಮಯದಲ್ಲಿ ಬೇಕಿದ್ರೂ ಮನುಷ್ಯನ ಮನಸ್ಸು ಕ್ರೂರತೆಗಳ ಕಡೆಗೆ ಸೆಳಿಬೋದು. ಹಾಗಂತ ಕೆಟ್ಟದ್ದು ಆಗೋದು ಖಂಡಿತ ತಪ್ಪಲ್ಲ. ಕೆಟ್ಟ ವಿಷಯಗಳು ಆಗುವುದು ಯಾವಾಗಲೂ ನಮ್ಮ ಕಾರ್ಯದ ಪ್ರತಿಫಲ ಆಗಿರುವುದಿಲ್ಲ. ಮನುಷ್ಯನ ಜೀವನದಲ್ಲಿ ಕೆಟ್ಟ ವಿಷಯಗಳು ಯಾವ ಸಮಯದಲ್ಲಿ ಬೇಕಿದ್ರೂ ಸಂಭವಿಸ್ಬೋದು. ಅದು ಕೇವಲ ಶಿಕ್ಷೆ ಎಂದುಕೊಂಡ್ರೆ ತಪ್ಪು. ಅದು ಕೆಲವೊಮ್ಮೆ ನಮ್ಮ ಶಕ್ತಿಯನ್ನು ಬಲಪಡಿಸಲು, ನಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಲು ಹಾಗೂ ಸವಾಲುಗಳನ್ನು ಮೆಟ್ಟಿ ನಿಲ್ಲುವ ಧೈರ್ಯವನ್ನು ಸಹ ಕೊಡ್ತದೆ. ಇದು ಕೂಡ ನಿಮ್ಮ ಜೀವನ ಪಯಣದ ಒಂದು ಭಾಗವಾಗಿದೆ. ಕೆಟ್ಟದ್ದು ಎನ್ನುವುದು ಸದಾ ನಾವು ಮಾಡುವ ಕೆಲಸ ಕಾರ್ಯ, ಪಾಪಪುಣ್ಯಗಳನ್ನು ಗಮನಿಸಿಕೊಡುವ ಶಿಕ್ಷೆಯಾಗಿರುವುದಿಲ್ಲ. ಕೆಲವೊಮ್ಮೆ ನಮ್ಮ ಬದುಕಿನ ಅವ್ಯವಸ್ಥೆ ಮತ್ತು ಅನಿಶ್ಚಿತ ವಾತಾವರಣದಿಂದ ಉಂಟಾಗ್ಬೋದು. ಎಲ್ಲದಕ್ಕೂ ದೈವಿಕ ಶಕ್ತಿ ಕಾರಣ ಎಂಬುದು ಸರಿಯಲ್ಲ. ಕೆಟ್ಟ ಸಂದರ್ಭ ನಮ್ಮ ಜೀವನದ ಅನುಭವಗಳನ್ನು ಹೆಚ್ಚಿಸ್ತಾ ಇರ್ತದೆ. ಇದು ದೋಷವಲ್ಲ, ಬದಲಿಗೆ ವ್ಯವಸ್ಥೆ. ಕೆಲವೊಮ್ಮೆ ನಿಮ್ಮ ಊಹೆಗೂ ನಿಲುಕದ ಸನ್ನಿವೇಶಗಳು ಬರ್ಬೋದು. ಕೆಲವೊಮ್ಮೆ ನಮ್ಮ ಹಣೆಬರಹದಲ್ಲಿ ಏನು ಬರೆದಿರ್ತದೆ ಅದೇ ಆಗ್ತದೆ ಅಂತ ಅಂದುಕೊಂಡಿರ್ತೇವೆ. ನಾವು ಒಳ್ಳೆಯವರಾಗಿದ್ದರೆ, ಬುದ್ಧಿವಂತರಾಗಿದ್ದರೆ, ಒಳ್ಳೆಯ ಗುಣ ಇದ್ದರೆ ಬಹುಶಃ ನಾವು ಕಷ್ಟದಿಂದ ಪಾರಾಗ್ಬೋದು ಅಂತ ಅನಿಸ್ಬೋದು. ಆದರೆ ಅದು ಒಂದು ಮಾತಿಗಷ್ಟೇ ಸೀಮಿತ. ಜೀವನ ಸದಾ ನಾವು ಅಂದುಕೊಂಡ ಹಾಗೆ ಒಳ್ಳೆ ಮಾರ್ಗದಲ್ಲೇ ಸಾಗುವುದಿಲ್ಲ. ಯಾವಾಗ ನಾವು ಈ ಒಳ್ಳೆಯವರಿಗೆ ಒಳ್ಳೆಯದೇ ಆಗ್ತದೆ ಎಂಬ ನಂಬಿಕೆಯಿಂದ ಹೊರಬರ್ತೇವೋ ಆಗ ಮಾತ್ರ ನಾವು ಜೀವನದಲ್ಲಿ ಬರುವ ಪ್ರತಿ ಹೋರಾಟವನ್ನು ಧೈರ್ಯದಿಂದ ಎದುರಿಸಲು ಸಾಧ್ಯವಾಗ್ತದೆ. ನಿಮ್ಮ ಜೀವನದ ಅತ್ಯಂತ ನೋವಿನ ಕ್ಷಣಗಳು ಸೋಲಿನ ಚಿಹ್ನೆಯಲ್ಲ, ಬದಲಾಗಿ ನಿಮ್ಮ ನಿಜವಾದ ಶಕ್ತಿಯನ್ನು ಪ್ರದರ್ಶಿಸುವ ಸೂಚನೆ. ದುಃಖ ಜೀವಿತಾವಧಿಯಲ್ಲ. ಕೆಟ್ಟ ವಿಷಯಗಳು ನಿಮ್ಮ ದಾರಿಗೆ ಬರ್ಬೋದು, ಆದರೆ ಅವು ನಿಮ್ಮ ಅಂತ್ಯವಲ್ಲ, ಅವು ನಿಮ್ಮ ಆರಂಭ. ಎಲ್ಲವನ್ನೂ ಮೆಟ್ಟಿ ನಿಂತು ಸಂತೋಷವಾಗಿ ಬದುಕುವುದು ನಿಮ್ಮ ಸಾಧನೆಯಾಗಬೇಕು. ನಿಮ್ಮ ಶಕ್ತಿ ಪ್ರದರ್ಶನಗೊಳ್ಳುವುದು ನಿಮಗೆ ಏನಾಗುತ್ತಿದೆ ಎನ್ನುವುದರ ಮೇಲಲ್ಲ, ಬದಲಿಗೆ ನೀವು ಅದನ್ನು ಹೇಗೆ ವ್ಯಾಖ್ಯಾನಿಸಿ ಹೇಗೆ ಪ್ರತಿಕ್ರಿಯೆ ನೀಡುತ್ತೀರಿ ಎಂಬುದರ ಮೇಲೆ ನಿಮ್ಮ ಶಕ್ತಿ ಪ್ರದರ್ಶನಗೊಳ್ತದೆ. ನೀವು ನಿಮ್ಮ ಬದುಕನ್ನು ಅರ್ಥ ಮಾಡಿಕೊಂಡು ಸಾಗುತ್ತಾ ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಶಕ್ತಿಯನ್ನು ಮರಳಿ ಪಡಿಬೋದು.